ಈಗಾಗಲೇ ಹಲವಾರು ನಾಯಕರು ಇದರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಾವು ಕೇಳ್ತಿರ್ತಕ್ಕಂಥ ಮೀಸಲಾತಿ ಪಂಚಮಸಾಲಿ ಸಮಾಜಕ್ಕೆ ಶೈಕ್ಷಣಿಕ ಮತ್ತು ಉದ್ಯೋಗಕ್ಕಾಗಿ ಮಾತ್ರ, ರಾಜಕೀಯಕ್ಕಾಗಿ ಮೀಸಲಾತಿಯನ್ನು ಕೇಳ್ತಾ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರಿಗೆ ಹೇಳ ಬಯಸೋದೇನೆಂದ್ರ, ಸನ್ಮಾನ್ಯ ಯಡಿಯೂರಪ್ಪನವರು ಕುಮಾರಸ್ವಾಮಿಗಳು ಇದ್ದಂತ ಸಂದರ್ಭದಲ್ಲಿ ರಾಣಿ ಚೆನ್ನಮ್ಮ ಆಳಿದ ಈ ಜಾಗದಲ್ಲಿ ಸುವರ್ಣಸೌಧ ನಿರ್ಮಾಣವಾಗಿದೆ. ಆ ಸುವರ್ಣಸೌಧದಲ್ಲಿ ನೀವು ಕುಂತು ರಾಣಿ ಚೆನ್ನಮ್ಮಾಜಿಯ ವಂಶಸ್ಥರ ರಕ್ತವನ್ನ ನೀವು ಹರಿಸಿರಿ ಮೊನ್ನೆ ಲಾಠಿ ಚಾರ್ಜ್ ಮಾಡೋದ್ರ ಮುಖಾಂತರ. ಆ ರಾಣಿ ಚೆನ್ನಮ್ಮನ ಸಂಶ ವಂಶಜರ ಶಾಪ ನಿಮಗೆ ತಟ್ಟತೈತಿ ಅನ್ನುವಂತ ಎಚ್ಚರಿಕೆಯನ್ನು ನಾನು ಕೊಡ್ಲಿಕ್ಕೆ ಬಯಸ್ತೇನೆ. ಸದನದಲ್ಲಿ ಏನು ಉತ್ತರ ಕೊಡ್ತೀರಿ? ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಹಾಕ್ಯಾರ ಅಂತ ಹೇಳ್ತೀರಿ. ಸುಪ್ರೀಂ ಕೋರ್ಟಿಗೆ ಟು ಡಿ ಅಫಿಡವಿಟ್ ಏನಿದೆ, ಅಂಟಿಲ್ ಫರ್ದರ್ ಹಿಯರಿಂಗ್ ಅಂತಿದೆ. ಸದನದಲ್ಲಿ ಒಬ್ಬ ಮುಖ್ಯಮಂತ್ರಿಯಾಗಿ ಸದನವನ್ನ ತಪ್ಪದಾರಿಗೆ ಎಳಿತೀರಿ ಅಂತಂದ್ರ ಯಾವ ಮಟ್ಟಕ್ಕೆ ನೀವು ಹೋಗ್ತಾ ಇದ್ದೀರಿ ಅನ್ನೋದನ್ನ ನೀವ ನೋಡ್ಕೋಬೇಕನ್ನುವಂತ ಮಾತನ್ನ ಹೇಳಿ. ನನಗೆ ಒಂದು ನೆನಪಾಗ್ತದೆ, ನಾನು ಮೊನ್ನೆ ಪಂಜಾಬ್ ಹೋದಾಗ ಜಾಲಿಯನ್ ವಾಲಾಬಾಗದ ಘಟನೆಯನ್ನು ನೋಡಿದೆ. ಜನರಲ್ ಡಯರ್ ಅನ್ನವ ಅಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಿರ್ತಕ್ಕಂತ ಹೋರಾಟಗಾರ ಮೇಲೆಗೆ ಫೈರಿಂಗ್ ಮಾಡ್ಲಿಕ್ಕೆ ಆರ್ಡರ್ ಕೊಡ್ತಾನ ಜನರಲ್ ಡಯರ್ ಅಂತ. ಆ ರೀತಿ ಪಂಚಮಸಾಲಿಗಳಿಗೆ ನೀವು ಮೊನ್ನೆ ದಿವಸ ಜನರಲ್ ಡಯರ್ ಆಗಿ ಪರಿವರ್ತನೆ ಪರಿವರ್ತನೆಯಾಗಿ ಫೈರಿಂಗ್ ಆರ್ಡರ್ ಮಾಡಿದ್ದೀರಿ. ಬಿನ್ ಡ್ರೆಸ್ ನಲ್ಲಿದ್ದಂತ ನಿಮ್ಮ ಪೊಲೀಸರು ಕಲ್ಲು ಹೋಗದಾರ. A D G P law and order ದನ ಬಡ್ದಂಗ್ ಬಡಿಸಾನ ಎಲ್ಲಾರನು. ಆ ಅಧಿಕಾರಿಗಳು ತನಿಖೆ ಆಗ್ಬೇಕು, ಅಧಿಕಾರಿಗಳ ಮೇಲೆ ನ್ಯಾಯಾಂಗ ತನಿಖೆ ಆಗ್ಬೇಕು. ಸ್ವಾಮಿಗಳ ಹತ್ರ ಈ ಸಮಾಜ ಕ್ಷಮೆ ಕೇಳಬೇಕು. ಇವತ್ತು ಸದನದ ಹೊರಗೆ ಮತ್ತು ಒಳಗೆ ನಾವು ಧರಣಿಯನ್ನು ಮಾಡ್ತೇವೆ. ನಿಮ್ಮ ಲಾಠಿ ಚಾರ್ಜಿಗೆ ಹೆದರಿ ನಮ್ಮ ಹೋರಾಟ ಕೈ ಬಿಡುವುದಿಲ್ಲ, ನಮ್ಮ ಹೋರಾಟ ಇನ್ನಷ್ಟು ತೀವ್ರಗೊಳ್ತೈತಿ ಅನ್ನುವಂಥ ಮಾತನ್ನು ಹೇಳಿಕ್ಕೆ ಇಷ್ಟಪಡ್ತೇನೆ.